ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿಯ ಹೆಸರು ಗಾಂಧಿ, ಬರೆದವರು ಬೆಸಗರಹಳ್ಳಿ ರಾಮಣ್ಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮೊದಲು ಕೃತಿಕಾರರಾದ ಬೆಸಗರಹಳ್ಳಿ ರಾಮಣ್ಣ ಅವರ ಕುರಿತು ನೋಡೋಣ. ಇವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯಲ್ಲಿ ಹುಟ್ಟಿದ್ದರು. ಎಂ ಬಿ ಬಿ ಎಸ್ ಪದವೀಧರರಾದ ರಾಮಣ್ಣ ಸರ್ಕಾರಿ ವೈದ್ಯರಾಗಿ ಬೆಸಗರಹಳ್ಳಿ, ಮದ್ದೂರು ಮತ್ತು ಮೈಸೂರುಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರ ಮುಖ್ಯ ಕಥಾ ಸಂಕಲನಗಳು ನೆಲದ ಒಡಲು, ಗರ್ಜನೆ, ಹರಕೆಯ ಹಣ, ಒಂದು ಹುಡುಗನಿಗೆ ಬಿದ್ದ ಕನಸು, ಕನ್ನಂಬಾಡಿ. ಕಾದಂಬರಿಗಳು ರಕ್ತ ಕಣ್ಣೀರು, ತೋಳಗಳ ನಡುವೆ, ಹಾಗೆ ಕವನ ಸಂಕಲನ ಶೋಕಚಕ್ರ. ಈಗ ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದ ಗಾಂಧಿ ಕಥೆಯ ವಿಶ್ಲೇಷಣೆ ಮಾಡೋಣ. ಕತೆ ಒಂದು ದಿನ ಇಂಡಿಯಾ ದೇಶದ ಕರ್ನಾಟಕ ರಾಜ್ಯದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಂದರಲ್ಲಿ ಸೋಮವಾರದ ದಿನ ವೈದ್ಯಕೀಯ ತಪಾಸಣೆಗೆ ಬಂದ ರೋಗಿಗಳ ಬವಣೆಯನ್ನು ಚಿತ್ರಿಸುತ್ತಾ ಪ್ರಾರಂಭವಾಗುತ್ತದೆ. ದೊಡ್ಡ ಆಸ್ಪತ್ರೆಗಳಲ್ಲಿ ರೋಗಿಗಳು ತಮ್ಮ ಹೆಸರನ್ನು ಮೊದಲು ದಾಖಲಿಸಿ ಅನಂತರ ಗುಮಾಸ್ತನ ಮೂಲಕ ತಮ್ಮ ವಿವರಗಳನ್ನು ಬರೆಸಿ ಬರುವಂತಹ ವ್ಯವಸ್ಥೆ ಇದ್ದರೆ, ಈ ಆಸ್ಪತ್ರೆಯಲ್ಲಿ ಅಂತಹ ನಿಯಮಬದ್ಧತೆಗೆ ಅವಕಾಶವಿಲ್ಲವಾದ್ದರಿಂದ ಮೊದಲು ಬಂದವರು ಎಲ್ಲಿಯೋ ಮೂಲೆಯಲ್ಲಿ ಉಳಿಯುವುದು, ಕೊನೆಯಲ್ಲಿ ಬಂದವರಿಗೆ ಹಾರ್ದಿಕ ಸ್ವಾಗತ, ವರ್ಣಿಸಲು ಆಗದಂಥ ಜನ ಬಂದಾಗ ಕೃತಕ ವಿಧೇಯತೆ ತುಂಬಿದ ಸ್ವಾಗತ, ಹೀಗೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವ್ಯವಸ್ಥೆಯ ತಾಣವಾಗಿದ್ದಿತು. ಇಂತಹ ಆಸ್ಪತ್ರೆಗೆ ಬಳ್ಳಕೆರೆ ಎಂಬ ಹಳ್ಳಿಯಿಂದ ಹೊತ್ತು ಮೂಡುವುದಕ್ಕೆ ಮುಂಚೆಯೇ ಬಂದ ಹದಿನೈದು ವರ್ಷ ಪ್ರಾಯದ ಹುಡುಗ ಮತ್ತು ಅವನ ತಾಯಿ ಎಷ್ಟೇ ಹೊತ್ತಾದರೂ ಯಾರ ಗಮನಕ್ಕೂ ಬಾರದೆ ಬಿದ್ದಿದ್ದರಿಂದ ರೋಗಿಷ್ಠನಾದ ಹುಡುಗನಿಗೆ ತನ್ನ ರೋಗದ ಕಾರಣದಿಂದಲೇ ಜೀವನದ ಬಗ್ಗೆ ಹೆಚ್ಚಿನ ಜಿಗುಪ್ಸೆ ಮೂಡಿದಂತೆ ಮಾತನಾಡತೊಡಗಿದ. ಅವ್ವ, ಬಿಸಿಲು ಜಾಸ್ತಿ ಆಯ್ತಾ ಇದೆ, ನಡಿ ಊರಿಗೆ ಹೋಗುವ. ಒಸಿ ಸುಮ್ನಿರು, ಬಂದೋರು ಬಂದೋ ತೋರಿಸ್ಕೊಂಡೇ ಹೋಗುವ. ಹೊತ್ತೂಡಕ್ಕೆ ಮುಂಚೆ ಬಂದೋ ನಾವು. ಇಲ್ಲಿ ನಿನ್ನ ರಾಗವ ಯಾರು ಕೇಳಾರು? ತನ್ನ ತಾಯಿಯ ಧ್ವನಿಯ ಅಸಹಾಯಕತೆಯಿಂದ ಮತ್ತು ನೊಂದ ಹುಡುಗ, ನಾನು ಇದ್ದರೆಷ್ಟು ಸತ್ತರೆಷ್ಟು ನಡಿಯವ್ವ ಹೋಗುವ ಊರಿಗೆ ಎಂದ. ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಇದೇ ನಿನ್ನ ನಾಲಿಗೆ ಮೇಲೆ ಎಂದು ತಾಯಿ ಅಳತೊಡಗಿದಳು. ತನ್ನ ದೇಹದಲ್ಲಿರುವ ಕಾಯಿಲೆಯ ನೋವು, ತಾಯಿಯ ಅಸಹಾಯಕತೆ, ತಮಗಾಗುತ್ತಿರುವ ಅವಮಾನ ಇನ್ನು ಸಹಿಸಲಾಗದೆ ಹುಡುಗ ತಾನೇ ಎದ್ದು ಸೀದಾ ಡಾಕ್ಟರನ್ನು ನೋಡಲು ಹೋಗುತ್ತಾನೆ. ತಾಯಿ ಹಿಡಿಯುವುದನ್ನು ಲೆಕ್ಕಿಸದೆ ನೇರವಾಗಿ ಡಾಕ್ಟರ ಮುಂದೆ ಬಂದು, ನಾನು ನನ್ನ ಅವ್ವ ಬೆಳಗಿನಿಂದ ಕಾಯುತ್ತಿದ್ದೇವೆ, ನನ್ನ ಒಸಿ ನೋಡಿ ಸಾ ಎಂದು ಕೇಳಿಕೊಳ್ಳುತ್ತಾನೆ. ಅವನನ್ನೇ ದೃಷ್ಟಿಸಿ ನೋಡಿದ ವೈದ್ಯಾಧಿಕಾರಿ ಸ್ವಲ್ಪ ಕುಚೇಷ್ಟೆ ಮಾಡಬೇಕೆಂದು, ವಸಿ ಏನೋ ಚೆನ್ನಾಗಿ ನೋಡ್ದೆ, ನಿನ್ನ ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಎಂದನು. ತಾಯಿ ಮಗ ಇಬ್ಬರೂ ಆರೋಗ್ಯ ಪರೀಕ್ಷಿಸಬೇಕೆಂದು ಕೇಳಿಕೊಂಡಾಗ ಅವನ ಹೆಸರೇನೆಂದು ವೈದ್ಯಾಧಿಕಾರಿಗಳು ಕೇಳಿದಾಗ ಆ ತಾಯಿ ಗಾಂಧಿ ಎನ್ನುತ್ತಾಳೆ. ತನ್ನ ಕುಚೇಷ್ಟೆಯನ್ನೇ ಇವರು ತಪ್ಪಾಗಿ ಈ ರೀತಿ ಹೇಳುತ್ತಿದ್ದಾರೆ ಎಂದು ಔಹಾರಿದ ವೈದ್ಯರು ಮತ್ತೆ ಕೇಳಿದಾಗ ನನ್ನ ಹೆಸರು ಮಹಾತ್ಮ ಗಾಂಧಿ ಎಂದು ತಾಯಿ ಮಗ ತಿಳಿಸಿದಾಗ ವೈದ್ಯಾಧಿಕಾರಿ ಬೆಪ್ಪಾಗಿ ತನ್ನ ಸಹೋದ್ಯೋಗಿಗಳಾದ ನಾಯ್ಡು, ನರಸಿಂಹಮೂರ್ತಿ, ಸಮ ನರಸಮ್ಮ ಎಲ್ಲರನ್ನ ಕರೆಸಿ ಅವನ ಹೆಸರಿನ ಕಾಕತಾಳೀಯತೆಯನ್ನು ಪರೀಕ್ಷಿಸಲು ಹೇಳುತ್ತಾರೆ. ಅವೆಲ್ಲವೂ ಅವರೆಲ್ಲರೂ ಜಗತ್ತಿನ ಮೇಲೆ ತೀರ ಸೋಜಿಗದ ವಿಷಯವನ್ನು ಕಂಡವರಂತೆ ನಿಂತು ಬಿಡುತ್ತಾರೆ. ಕೊನೆಗೆ ನಿನ್ನ ಹೆಸರನ್ನು ಯಾರು ನಿನಗೆ ಇಟ್ಟವರು ಎಂದಾಗ ಹುಡುಗ ನನ್ನ ತಾತ ಕರಿಸಿದ್ದೇಗೌಡ ಎಂದು ಉತ್ತರಿಸುತ್ತಾನೆ. ಗಾಂಧಿಗೆ ತಂದೆ ಇರುವುದಿಲ್ಲ. ಸೇಂದಿ ಇಳಿಸಲು ಮರದ ಮೇಲೆ ಹತ್ತಿದ್ದಾಗ ಬಿದ್ದು ಮೃತನಾಗಿರುತ್ತಾನೆ. ಅವನ ತಾತನಿಗೆ ಇರುವುದು ಗಾಂಧಿಯ ತಾಯಿ ನಿಂಗಮ್ಮ ಎಂಬ ಒಬ್ಬಳೇ ಮಗಳು. ನಿಂಗಮ್ಮನಿಗೆ ಪದ್ದಿ ಮತ್ತು ಗಾಂಧಿ ಎಂಬ ಎರಡು ಮಕ್ಕಳಿರುತ್ತಾರೆ. ಗಾಂಧಿ ಹುಟ್ಟಿದಾಗ ಮೊರದ ತುಂಬ ಮಲಗಿ ಕಿವಿಗಳು ಗಾಂಧೀಜಿಯ ಕಿವಿಗಳಂತೆ ಅಗಲವಾಗಿರುವುದನ್ನು ಗಮನಿಸಿದ ಅವನ ತಾತ ಕರಿಸಿದ್ದೇಗೌಡ ತಾನು ಶಿವಪುರಕ್ಕೆ ಹೋಗಿ ಗಾಂಧಿಯನ್ನು ಖುದ್ದಾಗಿ ದರ್ಶನ ಪಡೆದು ಬಂದಿದ್ದರ ನೆನಪಿಗಾಗಿ ಜೋಯಿಸರ ಹತ್ತಿರ ವಿಚಾರಿಸಿ ಮಹಾತ್ಮ ಗಾಂಧಿ ಎಂದು ಹೆಸರಿಡಬೇಕೆಂದು ನಿರ್ಧರಿಸಿರುತ್ತಾನೆ. ಕರಿಸಿದ್ದೇಗೌಡನಿಗೆ ಎರಡು ಎಕರೆ ಹೊಲ ಇದ್ದು ಇತ್ತೀಚೆಗೆ ಆ ಹೊಲದಲ್ಲಿ ಆ ಹೊಲದಲ್ಲಿ ಒಂದು ಎಕರೆಯನ್ನು ಬಡವರಿಗೆ ಮನೆ ಕಟ್ಟಿಕೊಳ್ಳಲೆಂದು ಹಂಚುವುದಕ್ಕಾಗಿ ಸರ್ಕಾರ ವಶಪಡಿಸಿಕೊಂಡಿದ್ದು ಅದರಿಂದ ತೀವ್ರ ಚಿಂತೆಯಲ್ಲಿ ಮುಳುಗಿರುತ್ತಾನೆ. ಸರ್ಕಾರ ವಶಪಡಿಸಿಕೊಂಡ ಒಂದು ಎಕರೆ ಭೂಮಿಯಲ್ಲಿದ್ದ ಹಲಸಿನ ಮರವನ್ನು ಕಡಿಯುವುದೇ ಬಿಡುವುದು ಎಂಬ ಚಿಂತೆಯಲ್ಲಿ ಮುಳುಗಿ ಅವನು ತನ್ನ ಮೊಮ್ಮಗನ ಆರೋಗ್ಯದ ಕಡೆ ಗಮನ ಕೊಟ್ಟಿರುವುದಿಲ್ಲ. ಗಾಂಧಿಯನ್ನು ಪರೀಕ್ಷೆ ಮಾಡಿದ ವೈದ್ಯರು ಅವನಿಗೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇರುವುದೆಂದು ಅವನಿಗೆ ಎಕ್ಸ್ರೇ, ಹೃದಯ ಚಿಕಿತ್ಸೆ, ರಕ್ತ, ಮೂತ್ರ ಪರೀಕ್ಷೆ ಮಾಡಬೇಕೆಂದು, ಅದಕ್ಕಾಗಿ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸಬೇಕೆಂದು, ಅದಕ್ಕಾಗಿ ಚೀಟಿ ಬರೆದು ಕೊಡುವುದಾಗಿ ತಿಳಿಸುತ್ತಾರೆ. ಇರುವ ಪುಡಿಗಂಟನ್ನೇ ಒಟ್ಟುಗೂಡಿಸಿ ಕರಿಸಿದ್ದೇಗೌಡ, ಅವನ ಮಗಳು ನಿಂಗಮ್ಮ, ಗಾಂಧಿ ಮತ್ತು ಪದ್ದಿ ದೊಡ್ಡಾಸ್ಪತ್ರೆಗೆ ಬರುತ್ತಾರೆ. ಹೊರ ರೋಗಿಗಳನ್ನು ನೋಡುವ ವಿಭಾಗದಲ್ಲಿ ಗಾಂಧಿಯ ಚೀಟಿಯನ್ನು ನೋಡಿದ ಗುಮಾಸ್ತ ಇವನ ಹೆಸರು ಮಹಂತೇಗೌಡ ಎಂದಿರಬೇಕಿತ್ತು, ಅದು ತಪ್ಪಿ ಮಹಾತ್ಮ ಗಾಂಧಿಯಾಗಿದೆ ಎಂದು ಮೊದಲು ಭಾವಿಸುತ್ತಾನೆ. ಆದರೆ ಹುಡುಗನ ಹೆಸರು ಮಹಾತ್ಮ ಗಾಂಧಿ ಎಂದೇ ಎಂದು ತಿಳಿಸಿದ ಮೇಲೆ ಅವನನ್ನು ಮುಂದೆ ಕಳುಹಿಸುತ್ತಾನೆ. ಹುಡುಗನ ಹೆಸರು ಮಹಾತ್ಮ ಗಾಂಧಿ ಎಂದು ಕರೆದ ವೈದ್ಯರ ತಂಡ ಕೂಡ ಹುಡುಗನ ಹೆಸರನ್ನು ಕುರಿತು ನಂಬಬೇಕೋ ಬಿಡಬೇಕೋ ಎಂದು ವಿಸ್ಮಯದಲ್ಲಿಯೇ ಅವನನ್ನು ಪರೀಕ್ಷಿಸಿ ಹುಡುಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆಯದೆಂದು ಬರೆದುಕೊಟ್ಟ ಔಷಧಗಳೆಲ್ಲವನ್ನ ತೆಗೆದುಕೊಂಡು ಹೋಗಿ ಮನೆಯಲ್ಲಿಯೇ ಕೊಡಿ ಎಂದು ತಿಳಿಸುತ್ತಾರೆ. ಆದರೆ ಕರಿಸಿದ್ದೇಗೌಡ ತನ್ನ ಮಗನನ್ನು ಆಸ್ಪತ್ರೆಯಲ್ಲಿಯೇ ದಾಖಲಿಸಿಕೊಂಡು ಹುಷಾರಾಗಿ ನೋಡಿಕೊಳ್ಳಬೇಕೆಂದು ಅತ್ತು ಕರೆದು ಅಂಗಲಾಚಿ ಬೇಡಿಕೊಂಡಿದ್ದರಿಂದ ವೈದ್ಯರು ಅವನನ್ನು ಗಂಡಸರ ವಾರ್ಡಿನಲ್ಲಿ ದಾಖಲಿಸಲು ಬರೆದುಕೊಡುತ್ತಾರೆ. ಜನರಲ್ ವಾರ್ಡ್ನಲ್ಲಿ ಮೂವತ್ತು ಜನರಿಗೆ ಸ್ಥಳಾವಕಾಶವಿರಬೇಕಾದ ಕಡೆ ಅರುವತ್ತು ಜನರಿರುವ ಎಡೆ ಗಾಂಧಿಗೊಂದು ಹಾಸಿಗೆ ಕೊಟ್ಟು ಮಲಗಿಸುತ್ತಾರೆ. ಕರಿಸಿದ್ದೇಗೌಡ ತಂದ ಹಣ ಎಕ್ಸ್ರೇ ಔಷಧಿಗೆಂದು ಮೂರೇ ದಿನಗಳಿಗೆ ಮುಗಿದು ಹೋದುದರಿಂದ ಮಗಳು ಮತ್ತು ಮೊಮ್ಮಗಳ ಕಿವಿಯ ಓಲೆಗಳನ್ನು ಅಡವಿಟ್ಟು ಹಣ ತರಲು ಮತ್ತೆ ಹಳ್ಳಿಗೆ ಬರುತ್ತಾನೆ. ತಾನು ಹೋಗುವ ಮುನ್ನ ಗಾಂಧಿ ತನ್ನನ್ನು ಕರೆದೊಯ್ಯಬೇಕೆಂದು, ತಾನು ಸತ್ತರೆ ಹಲಸಿನ ಮರದ ಬುಡದಲ್ಲಿ ಹಾಕಬೇಕೆಂದು ಕೇಳಿಕೊಳ್ಳುತ್ತಾನೆ. ಆ ಮಾತಿಗೆ ಎಲ್ಲರೂ ಅತ್ತು ಕರೆದು ಹಾಗೆ ಮಾತನಾಡಬಾರದೆಂದು ಹೇಳಿ ಬಂದ ಸಿ ಕರಿಸಿದ್ದೇಗೌಡನಿಗೆ ಚಿನ್ನದ ಮೇಲೆ ಕೂಡ ಸಾಲ ಸಿಗದೆ ಹೋಗುತ್ತದೆ. ಕೊನೆಗೆ ಇನ್ನೂರ ಐವತ್ತು ರೂಪಾಯಿಗಳಿಗೆ ಹಲಸಿನ ಮರವನ್ನು ಕೊಳ್ಳುವವರು ದೊರೆತಾಗ ವಿಧಿಯಿಲ್ಲದೆ ಅದನ್ನೇ ಮಾರಿ ಹಣ ಹೊಂದಿಸಿಕೊಂಡು ಎರಡು ದಿನಗಳ ನಂತರ ಹಿಂದಿರುಗುತ್ತಾನೆ. ಆಸ್ಪತ್ರೆಯ ಬಾಗಿಲಲ್ಲೇ ಅವನ ಮಗಳು ನಿಂಗ್ ನಿಂಗಮ್ಮ ಮತ್ತು ಮೊಮ್ಮಗಳು ಪದ್ದಿ ಅಳುತ್ತಾ ನಿಂತಿರುವುದನ್ನು ಕಂಡು ಯಾವಾಗ ಜೀವ ಹೋಯಿತು ಎಂದು ಕೇಳುತ್ತಾನೆ. ರಾತ್ರಿ ಸರಿ ಹೊತ್ತಿನಲ್ಲಿ ಎಂದು ಉತ್ತರಿಸಿದ ಮಗಳಿಗೆ.
ಮನುಷ್ಯ ಸಾಯದೆ ಕಲ್ಲು ಸತ್ತಾದ ಸುಮ್ಕಿರುವಂತೆ ಎಂದು ಗಾಂಧಿಯ ಹೆಣವನ್ನು ಪಡೆಯಲು ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆ ಹೆಜ್ಜೆ ಹಾಕುತ್ತಾನೆ. ಒಟ್ಟು ಸಾರಾಂಶ ನೋಡೋಣ. ಬೆಸಗರಹಳ್ಳಿ ರಾಮಣ್ಣನವರ ಗಾಂಧಿ ಒಂದು ಮಹತ್ವದ ಕತೆ. ಈ ಕಥೆಯಲ್ಲಿ ಇಂದು ನಿಜವಾಗಿಯೂ ಮಹಾತ್ಮ ಗಾಂಧಿ ಮತ್ತೆ ಮರುಹುಟ್ಟು ಪಡೆದು ಬಂದರೂ ಇಲ್ಲಿನ ಬಳ್ಳಕೆರೆ ಮಹಾತ್ಮ ಗಾಂಧಿ ಹೇಗೆ ಹೇಳ ಹೆಸರಿಲ್ಲದೆ ಸಾಮಾಜಿಕ ಸಂದರ್ಭಗಳಲ್ಲಿ ಕನಿಷ್ಠ ಅಗತ್ಯಗಳನ್ನು ಪಡೆಯಲು ಹೆಣಗಾಡಿ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಮೃತಪಟ್ಟನು, ಹಾಗೆ ಮೃತ ಹೊಂದುವುದು ಅನಿವಾರ್ಯ. ಅಂದರೆ ನಿಜವಾದ ಗಾಂಧಿ ಇವತ್ತು ಮತ್ತೆ ಹುಟ್ಟಿ ಮರಳಿ ಹುಟ್ಟಿ ಬಂದರೂ ಕೊನೆಗೆ ಅವರಿಗೆ ತಮ್ಮ ಸಾಮಾಜಿಕ ಆರ್ಥಿಕ ಪರಿಸರದಲ್ಲಿ ಸಿಗುವ ಮಾನ್ಯತೆ ಕಥೆಯಲ್ಲಿನ ಮಹಾತ್ಮ ಗಾಂಧಿಗೆ ಸಿಕ್ಕಿದ್ದೇ ಆಗಿರುತ್ತದೆ ಎಂಬುದನ್ನು ಈ ಕತೆ ಸಂಕೇತಿಸುತ್ತದೆ. ಬದುಕಿನ ನೈಜ ಘಟನೆಯೊಂದಕ್ಕೆ ನಮ್ಮ ಸುತ್ತಲಿನ ಬದುಕಿನ ನಾನಾ ಮುಖಗಳಿಗೆ ಕನ್ನಡಿ ಹಿಡಿಯುವ ಕೆಲಸವನ್ನಷ್ಟೇ ರಾಮಣ್ಣನವರು ತಮ್ಮ ಕತೆಗಳ ಮೂಲಕ ಮಾಡುವುದು. ಇದು ಅವರ ಎಲ್ಲ ಕತೆಗಳ ವಿಶೇಷ ಲಕ್ಷಣವಾಗಿದೆ. ಒಟ್ಟಾಗಿ ಬೆಸಗರಹಳ್ಳಿ ರಾಮಣ್ಣನವರ ಕತೆ ಗಾಂಧಿ ಅದರ ಸಮ್ಮರಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.